ರಶ್ಮಿ, ನೀನು ಯಾಕೆ ಇಷ್ಟು ಲೇಟ್ ಮಾಡ್ತೀಯಾ? ನಾನು ಎಷ್ಟೊತ್ತಿಂದ ನಿನಗೆ ವೆಯ್ಟ್ ಮಾಡ್ತಾ ಇದ್ದೀನಿ ಗೊತ್ತಾ? ಹೌದು, ಈಗ ಎಲ್ಲಿದ್ದೀಯಾ ನೀನು?
ರಾಹುಲ್, ಕೆಲವು ಸಾಮಾನು ತಗೊಳ್ಳೋದಿತ್ತು, ಅದಕ್ಕೆ ಇಲ್ಲೊಂದು ಶಾಪ್ ಹತ್ರ ಬಂದಿದ್ದೀನಿ. ಇನ್ನೇನು ಸ್ವಲ್ಪ ಹೊತ್ತು ಬಂದ್ಬಿಡ್ತೀನಿ.
ರಶ್ಮಿ, ನನ್ನಿಂದ ಇನ್ನೂ ವೆಯ್ಟ್ ಮಾಡೋಕ್ಕಾಗ್ತಿಲ್ಲ, ಪ್ಲೀಸ್ ಬೇಗ ಬಾ. ನೋಡು, ನೀನೇನು ಕಾರಣ ಕೊಡೋ ಹಾಗಿಲ್ಲ, ಸೀದಾ ಬರಬೇಕು ಅಷ್ಟೇ. ನಾನಿನ್ನು ನೋಡಬೇಕು ಅಂತ ಎಷ್ಟು ಕಾಯ್ತಿದ್ದೀನಿ ಗೊತ್ತಾ?
ಅಯ್ಯೋ ರಾಹುಲ್, ಯಾಕೆ ಇಷ್ಟು ಒದ್ದಾಡ್ತಾ ಇದೀಯಾ? ಬರ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ.
ಒದ್ದಾಡ್ದೆ ಇನ್ನೇನು ಮಾಡಲಿ? ನನ್ನ ಕಷ್ಟ ನಿನಗೆ ಹೇಗೆ ಅರ್ಥ ಆಗಬೇಕು? ರಶ್ಮಿ, ಒಂದ್ಸಲ ನಮ್ಮಿಬ್ರು ಮದುವೆ ಆಗಿಬಿಡ್ಲಿ, ಆಮೇಲೆ ಒಂದು ನಿಮಿಷನೂ ನೀನು ನನ್ನಿಂದ ದೂರ ಹೋಗೋಕೆ ಬಿಡಲ್ಲ.
ಅಲ್ಲ, ಮದುವೆ ಆದ್ಮೇಲೆ ಮೂರೊತ್ತು ನನ್ನ ಜೊತೆನೇ ಇರ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ಸಾಹೇಬರಿಗೇನು ಮದುವೆ ಆದ್ಮೇಲೆ ಕೆಲ್ಸ ಗಿಲ್ಸ ಮಾಡೋ ಯೋಚನೆ ಇದೆಯೋ ಇಲ್ವೋ?
ಅಯ್ಯೋ, ನಿನ್ನಂಥ ಮುದ್ದಾದ ಹೆಂಡತಿ ಮನೇಲಿರುವಾಗ ಆಫೀಸಿಗೆಲ್ಲ ಹೋಗೋಕೆ ಯಾರಿಗೆ ಮನ್ಸು ಬರುತ್ತೆ ಹೇಳು?
ಸಾಕು ಸಾಕು, ಸುಮ್ಮನೆ ಇರು, ಜಾಸ್ತಿ ಹೊಗಳಕ್ ಬರಬೇಡ. ನೀನು ಹೊಗಳಷ್ಟೆಲ್ಲ ಏನು ಸುಂದರವಾಗಿಲ್ಲ ನಾನು. ಮದುವೆ ಆದ್ಮೇಲೆ ಆಫೀಸಿಗಂತೂ ಹೋಗ್ಲೇಬೇಕಾಗತ್ತೆ, ಹೋಗಿಲ್ಲ ಅಂದ್ರೆ ನಾನು ಕಿವಿ ಹಿಂಡಿ ಕಳ್ಸ್ಕೊಡ್ತೀನಿ. ಬರೀ ಪ್ರೀತಿ ರೊಮ್ಯಾನ್ಸಿಂದ ಹೊಟ್ಟೆ ತುಂಬಲ್ಲ, ಹೊಟ್ಟೆ ತುಂಬಬೇಕಂದ್ರೆ ಮನೆಯಿಂದ ಆಚೆ ಹೋಗಿ ಕೆಲಸನೂ ಮಾಡ್ಬೇಕಾಗತ್ತೆ.
ಈಗೇನೋ ಹೀಗೆ ಹೇಳ್ತೀಯ, ಮದುವೆ ಆದಮೇಲೆ ನಾನೇ ಬ್ಯುಸಿ ಆಗಿಬಿಟ್ಟೆ ಅಂದರೆ ಅವಾಗ ಏನು ಮಾಡ್ತೀಯ? ಗಂಡನಿಂದ ಹೆಂಡತಿಗೆ ಅಟೆನ್ಷನ್ ಸಿಗಲಿಲ್ಲ ಅಂದರೆ ಹೆಂಡತಿಗೆ ಎಷ್ಟು ಉರಿಯತ್ತೆ ಅಂತ ನಿನಗೆ ಗೊತ್ತಾ?
ಯಾಕೆ ಉರಿಯತ್ತೆ? ಇನ್ನೂ ಹೇಳ್ಬೇಕಂದ್ರೆ ಆರಾಮ್ ಅನ್ಸುತ್ತೆ. ಗಂಡನ ಕಾಟದಿಂದ ತಪ್ಪಿಸ್ಕೊಂಡು ಒಂದ್ ಸ್ವಲ್ಪನಾದ್ರೂ ಆರಾಮಾಗಿರ್ಬೋದಲ್ಲ ಅಂತ. ಸರಿ ಸರಿ, ನಾನು ಫೋನ್ ಇಡ್ತೀನಿ, ಇನ್ನೊಂದು ಫೈವ್ ಮಿನಿಟ್ಸ್ ಅಲ್ಲಿರ್ತೀನಿ, ಓಕೆನಾ? ರಶ್ಮಿ ಆಟೋದಲ್ಲಿ ಬರ್ತಾ ಈ ಹಳೆಯ ದಿನಗಳನ್ನ ನೆನೆಸ್ಕೊಂಡು ಅದರಲ್ಲೇ ಕಳೆದು ಹೋಗ್ಬಿಟ್ಟಿರ್ತಾಳೆ. ಅಷ್ಟೊತ್ತಿಗೆ ಅವಳಿಗೆ ರಾಹುಲ್ ಕಾಲ್ ಬರುತ್ತೆ.
ರಶ್ಮಿ, ನೀನು ಆಫೀಸಿಂದ ಹೊರಟಿದ್ಯಾ?
ಹಾ, ಜಸ್ಟ್ ಹೊರಟಿದ್ದೀನಿ, ಆಟೋದಲ್ಲಿ ಬರ್ತಾ ಇದ್ದೀನಿ. ಯಾಕೆ, ಏನಾಯ್ತು?
ರಶ್ಮಿ, ಹಾಗೆ ಬರಬೇಕಿದ್ರೆ ಒಂದು ಸ್ವಲ್ಪ ತರಕಾರಿಗಳನ್ನು ತೊಗೊಂಡು ಬಾ, ಮನೇಲಿ ಇನ್ನೂ ತರಕಾರಿನೇ ಇಲ್ಲ. ಹಾಗೆ ಬ್ರೆಡ್ ಮತ್ತು ಹಾಲು ತಂದುಬಿಡು, ಬೆಳಗ್ಗೆ ತಿಂಡಿಗಾಗುತ್ತೆ.
ಸರಿ ಆಯ್ತು, ಎಲ್ಲ ತರ್ತೀನಿ. ಆದ್ರೆ ದಿನ ಇದನ್ನೊಂದು ಹೇಳಕ್ಕಷ್ಟೇ ನನಗೆ ಫೋನ್ ಮಾಡ್ತೀರಾ ಅಲ್ಲ? ರಶ್ಮಿ ಮನೆ ತಲುಪಿದ ಮೇಲೆ,
ರಶ್ಮಿ, ನೀನು ಟೀ ಕುಡಿ. ತರಕಾರಿ ತಂದಿದ್ಯಾ ತಾನೇ? ನೀನು ಮೊದಲು ಟೀ ಕುಡಿದು ಮುಗಿಸು, ಆಮೇಲೆ ರಾತ್ರಿ ಅಡುಗೆಗೆ ರೆಡಿ ಮಾಡೋಣ. ನಾನು ಪಲ್ಯ ರೆಡಿ ಮಾಡ್ತೀನಿ, ನೀನು ಚಪಾತಿ ಬೇಯಿಸ್ಬಿಡು.
ತರಕಾರಿ ತಂದಿದ್ದೀನಿ, ಅಲ್ಲೇ ಬ್ಯಾಗಲ್ಲಿದೆ. ರಾಹುಲ್, ಈ ತರಕಾರಿ, ಗ್ರೋಸರಿ, ಹಾಲು ಇವನ್ನೆಲ್ಲ ಬಿಟ್ಟು ನಿಮಗೆ ನನ್ನ ಹತ್ರ ಮಾತಾಡೋಕ್ಕೆ ಬೇರೆ ಏನೂ ವಿಷಯನೇ ಇಲ್ವಾ? ಹ್ಮ್, ಈಗಿನ್ನು ಮನೆ ಒಳಗೆ ಕಾಲಿಡ್ತಾ ಇದ್ದೀನಿ, ಆಗ್ಲೇ ನೀವು ರಾತ್ರಿ ಅಡುಗೆ ಮಾಡೋದ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ.
ನೀನು ಯಾಕೆ ಈ ಥರ ಕೋಪ ಮಾಡ್ಕೊಳ್ತಾ ಇದೀಯಾ? ನಾನೇನು ಕೇಳಿದೆ? ತರಕಾರಿ ತಂದಿದ್ಯಾ ಅಂದೆ, ರಾತ್ರಿ ಅಡುಗೆ ಬಗ್ಗೆ ಮಾತಾಡಿದೆ.
ನಾನು ಹೇಳ್ತಾ ಇರೋದು ನಿಮಗೆ ಅರ್ಥನೇ ಆಗ್ತಿಲ್ವಾ? ನಾವು ಯಾವಾಗಲೇ ಮಾತಾಡಿದ್ರು ಬರೀ ಈ ಸಬ್ಜಿ, ಈ ಊಟಕ್ಕೆ ಏನು ಮಾಡೋಣ, ತಿಂಡಿಗೆ ಏನು ಮಾಡೋಣ, ಹಾ ಮನೇಲಿ ಹಾಲಿದೆಯಾ, ಗ್ರೋಸರಿ ಇದೆಯಾ, ಇದ್ರ ಬಗ್ಗೆನೇ ಮಾತಾಡ್ಬೇಕಾ?
ಬರೀ ಇವುಗಳ ಬಗ್ಗೆ ಅಷ್ಟೇ ಮಾತಾಡೋಷ್ಟು ಸಂಬಂಧ ನಮ್ಮಿಬ್ರ ಮಧ್ಯೆ ಉಳ್ಕೊಂಡಿದ್ಯಾ? ನೀವು ಇತ್ತೀಚೆಗೆ ನನ್ನ ಜೊತೆ ಫೋನ್ನಲ್ಲಿ ಯಾವ ಥರ ಮಾತಾಡ್ತೀರಾ, ಯಾವ ವಿಷಯದ ಬಗ್ಗೆ ಮಾತಾಡ್ತೀರಾ ಅಂತ ನೀವೇ ಅಬ್ಸರ್ವ್ ಮಾಡಿದ್ದೀರಾ? ಕರೆಂಟ್ ಬಿಲ್ ಕಟ್ಟಿದ್ಯಾ? ಗ್ರೋಸರಿ ತರಬೇಕಾ? ತರಕಾರಿ ಖಾಲಿ ಆಗಿದ್ಯಾ? ಕೆಲಸದವ್ರಿಗೆ ದುಡ್ಡು ಕೊಟ್ಯಾ? ಇಷ್ಟೇ. ಇದು ಬಿಟ್ಟರೆ ಬೇರೆ ಮಾತೇ ಇಲ್ಲ. ನಮ್ಮಿಬ್ರ ಮಧ್ಯೆ ಮಾತಾಡಕ್ಕೆ ಬರೀ ಇವೇ ವಿಷಯಗಳು ಉಳ್ಕೊಂಡಿರೋದ? ಗಂಡ ಹೆಂಡತಿ ಮಧ್ಯೆ ಇವುಗಳನ್ನ ಬಿಟ್ಟು ಮಾತಾಡೋಕೆ ಬೇರೆ ವಿಷಯನೇ ಇರಲ್ವಾ? ರಾಹುಲ್, ನಿಮ್ ಜೊತೆ ಮದುವೆ ಆಗೋಕ್ಕೂ ಮೊದಲು ನಾನು ಏನೆಲ್ಲ ಕನಸು ಕಂಡಿದ್ದೆ. ನಾನು ಅವಾಗೆಲ್ಲ ಹೇಗೆ ಯೋಚನೆ ಮಾಡ್ತಿದ್ದೆ ಅಂದ್ರೆ, ಈಗ ಬರೀ ಒಂದು ಗಂಟೆ ಎರಡು ಗಂಟೆ ಸಮಯ ನಿಮ್ ಜೊತೆ ಕಳಿಯಕ್ಕೆ ಇಷ್ಟು ಖುಷಿ ಆಗುತ್ತೆ, ಅಂಥದ್ರಲ್ಲಿ ಮದುವೆ ಆದ್ಮೇಲೆ ಜೀವನ್ ಪೂರ್ತಿ ನಿಮ್ ಜೊತೆ ಕಳಿಯಕ್ಕೆ ಎಷ್ಟು ಚೆನ್ನಾಗಿರ್ಬೋದು ಅಂತ ಯೋಚನೆ ಮಾಡ್ತಿದ್ದೆ. ನಾವು ಈಗಲೇ ಇಷ್ಟು ಖುಷಿಯಾಗಿದ್ದೀವಿ, ಮದುವೆ ಆದ್ಮೇಲೆ ನಾವಿಬ್ರು ಇನ್ನೆಷ್ಟು ಖುಷಿಯಾಗಿರ್ಬೋದು. ಒಟ್ಟಿಗೆ ಮೂವಿ ನೋಡ್ತೀವಿ, ಒಟ್ಟಿಗೆ ಸುತ್ತಾಡ್ತೀವಿ, ಗಂಟೆಗಟ್ಟಲೆ ಕೂತ್ಕೊಂಡು ಮಾತಾಡ್ತೀವಿ, ಇಡೀ ಜಗತ್ತನ್ನೇ ಮರೆತು ಒಬ್ರನ್ನೊಬ್ರು ಪ್ರೀತಿಲಿ ಕಳೆದು ಹೋಗ್ತೀವಿ. ಹೀಗೆ ಇನ್ನೂ ಏನೇನೋ ಕನಸುಗಳು. ಮದುವೆಗೂ ಮೊದಲು ನಾನು ಕಲ್ಪನೆ ಮಾಡ್ಕೊಂಡಿದ್ದ ಜೀವನನೇ ಬೇರೆ, ಆದ್ರೆ ಮದುವೆ ಆದ್ಮೇಲೆ ನಾನು ನಡೆಸ್ತಿರೋ ಜೀವನನೇ ಬೇರೆ. ಮದುವೆ ಆದ್ಮೇಲೆ ನೀವು ಎಷ್ಟು ಬದಲಾಗಿದ್ದೀರಾ ರಾಹುಲ್. ಮದುವೆಗೂ ಮೊದಲು ನಿಮ್ಮನ್ನ ಮೀಟ್ ಆಗೋಕ್ಕೋಸ್ಕರ ನಾನು ಗಂಟೆಗಟ್ಟಲೆ ಕೂತ್ಕೊಂಡು ತಯಾರಾಗ್ತಿದ್ದೆ, ಎಷ್ಟು ಎಕ್ಸೈಟ್ ಆಗಿರ್ತಾ ಇದ್ದೆ. ನಾನು ನಿಮ್ಮನ್ನ ಆ ಒಂದು ಎರಡು ಗಂಟೆ ಏನು ಮೀಟ್ ಆಗ್ತಿದ್ನಲ್ಲ, ಅದಷ್ಟು ಸಮಯನೂ ನಾನು ಈ ಜಗತ್ತಲ್ಲಿ ನಾನೇ ಸ್ಪೆಷಲ್ ಆಗಿರೋ ಹುಡುಗಿ ಅಂತ ಫೀಲ್ ಮಾಡ್ತಾ ಇದ್ದೆ. ಮದುವೆಗೂ ಮೊದಲು ನೀವೆಷ್ಟು ಡಿಫ್ರೆಂಟ್ ಆಗಿದ್ರಿ ರಾಹುಲ್. ನನ್ನನ್ನ ಖುಷಿ ಪಡಿಸೋಕೆ, ನನ್ನನ್ನ ಸ್ಪೆಷಲ್ ಅಂತ ಫೀಲ್ ಮಾಡ್ಸೋಕೆ ನೀವು ಏನ್ ಮಾಡೋಕ್ಕೂ ಹಿಂದೆ ಮುಂದೆ ನೋಡ್ತಿರ್ಲಿಲ್ಲ. ಮೊದಲೆಲ್ಲ ನಾನು ನಿಮ್ಮನ್ನ ಮೀಟ್ ಆಗಿ ವಾಪಸ್ ಹೋಗೋವರೆಗೂ ನನ್ನನ್ನ ನನ್ನ ಡ್ರೆಸ್ಸನ್ನ ಅಷ್ಟು ಹೊಗಳ್ತಾ ಇದ್ದವರು, ಈಗ ಇಡೀ ದಿನ ನಾನು ನಿಮ್ ಕಣ್ಮುಂದೆ ಇದ್ರೂ ನಾನು ಹೇಗೆ ಕಾಣ್ತಿದ್ದೀನಿ, ನಾನು ಏನ್ ಡ್ರೆಸ್ ಹಾಕೊಂಡಿದ್ದೀನಿ, ಕೂದಲು ಕಟ್ಕೊಂಡಿದ್ದೀನೋ, ಫ್ರೀ ಬಿಟ್ಟಿದ್ದೀನೋ, ಯಾವ್ದ್ರ ಕಡೆನೂ ನಿಮ್ ಗಮನ ಇರಲ್ಲ. ನಿಮಗೀಗ ನನ್ನ ಯಾವ ವಿಷಯದಲ್ಲೂ ನಿಮಗೇನು ಅನ್ಸೋದೇ ಇಲ್ಲ.
ರಶ್ಮಿ, ಈಗ ನನಗೆ ನೀನು ಯಾವ ಡ್ರೆಸ್ ಹಾಕೊಂಡಿದ್ಯಾ, ಹೇಗೆ ಕಾಣ್ತಿದ್ಯಾ ಇದನ್ನೆಲ್ಲ ನೋಡೋದ್ರಕ್ಕಿಂತನೂ ಇಂಪಾರ್ಟೆಂಟ್ ಆಗಿರೋ ಬೇಕಾದಷ್ಟು ಕೆಲಸಗಳಿದೆ. ಆವಾಗ ನಮ್ದಿನ್ನೂ ಮದುವೆ ಆಗಿರಲಿಲ್ಲ. ಯಾವಾಗಲಾದರೂ ಒಂದು ಎರಡು ಗಂಟೆ ಮಟ್ಟಿಗೆ ನಾವು ಮೀಟ್ ಆಗ್ತಾ ಇದ್ವಿ. ನೀನು ನನ್ನ ಕಣ್ಣೆದ್ರಿಗೆ ಬಂದಾಗ ಎಲ್ಲ ತನ್ನಷ್ಟಕ್ಕೆ ತಾನೇ ನೋಟಿಸ್ ಮಾಡ್ತಿದ್ದೆ, ನಿನಗೆ ಹೇಳ್ತಿದ್ದೆ ಕೂಡ, ನೀನು ಚೆನ್ನಾಗಿ ಕಾಣ್ತಿದ್ಯಾ, ಡ್ರೆಸ್ ಚೆನ್ನಾಗಿದೆ ಎಲ್ಲ ಹೇಳ್ತಿದ್ದೆ. ಈಗ ನಮ್ಮ ಮದುವೆ ಆಗಿದೆ, ಮದುವೆ ಆಗಿ ಎಷ್ಟು ಸಮಯ ಕಳೆದಿದ್ದೀವಿ. ಈಗ ಅದು ಯಾವುದು ನನಗೆ ಸ್ಪೆಷಲ್ ಅಂತ ಅನ್ಸಲ್ಲ. ಅದೆಲ್ಲದ್ಕಿನ್ನ ಮುಖ್ಯವಾಗಿರೋದು ಇನ್ನೂ ಬೇಕಾದಷ್ಟು ವಿಷಯಗಳು ನಮ್ಮ ಕಣ್ಮುಂದಿದೆ. ನಾವು ಇನ್ನೂ ಚಿಕ್ಕ ಮಕ್ಕಳಲ್ಲ ರಶ್ಮಿ. ನಾನು ಪದೇ ಪದೇ ಬಂದು ನಾನು ನಿನ್ನನ್ನು ಪ್ರೀತಿಸ್ತೀನಿ, ನೀನು ಚೆನ್ನಾಗಿ ಕಾಣ್ತಿದ್ಯಾ ಅಂತೆಲ್ಲ ಹೇಳ್ತಾ ಕೂರಕ್ಕಾಗಲ್ಲ. ನಿನಗೂ ಗೊತ್ತು ನಾನು ನಿನ್ನನ್ನು ತುಂಬ ಪ್ರೀತಿಸ್ತೀನಿ ಅಂತ, ನನಗೂ ಗೊತ್ತು ನೀನು ನನ್ನನ್ನು ತುಂಬ ಪ್ರೀತಿಸ್ತೀಯಾ ಅಂತ. ಒಬ್ರನ್ನೊಬ್ರು ತುಂಬ ಪ್ರೀತಿಸ್ತೀವಿ ಅಂತ ಹೇಳಿ ಕೆಲಸ ಗಿಲ್ಸ ಎಲ್ಲ ಬಿಟ್ಟು ಇಡೀ ದಿನ ಇಬ್ಬರು ಕೈ ಕೈ ಹಿಡ್ಕೊಂಡು ಮುಖ ನೋಡ್ಕೊತ ಕೂತ್ಕೊಳ್ಳೋಕ್ಕಂತೂ ಆಗಲ್ವಲ್ಲ. ಮೂರು ಹೊತ್ತು ಒಬ್ರಿಗೊಬ್ರು I love you I love you ಅಂತ ಹೇಳ್ಕೊಂತ ತಿರ್ಗಾಡಕ್ಕಂತೂ ಆಗಲ್ವಲ್ಲ. ಹಾಗೆ ಮಾಡಿದ್ರೆ ಜೀವನ ಹೇಗೆ ನಡೆಯೋದು? ರಶ್ಮಿ, ಪ್ರಾಕ್ಟಿಕಲ್ ಲೈಫಲ್ಲಿ ಮದುವೆ ನಂತರದ ಜೀವನ ಹೀಗೆ ಇರುತ್ತೆ. ಬೆಳಗ್ಗೆ ಎದ್ದು ರೆಡಿಯಾಗಿ ಕೆಲಸಕ್ಕೆ ಹೋಗಬೇಕಾಗುತ್ತೆ. ಸಾಯಂಕಾಲ ಸುಸ್ತಾಗಿ ಮನೆಗೆ ಬಂದಾಗ ಪ್ರೀತಿ ಗೀತಿ ರೊಮ್ಯಾನ್ಸು ಇವೆಲ್ಲದ್ರಿಗಿಂತ ಹೆಚ್ಚಾಗಿ ಸ್ವಲ್ಪ ರೆಸ್ಟ್ ಮಾಡೋಕ್ಕೆ ಸಮಯ ಸಿಕ್ಕರೆ ಸಾಕಪ್ಪ ಅಂತ ಅನಿಸ್ತಿರುತ್ತೆ.
ಯಾವ ಗಂಡ ಹೆಂಡತಿ ಒಬ್ರನ್ನೊಬ್ರು ಮನಸ್ಸನ್ನ ಅರ್ಥ ಮಾಡ್ಕೋತಾರೋ, ಒಬ್ರದ್ದೊಬ್ರು ಕಷ್ಟ ಅರ್ಥ ಮಾಡ್ಕೊಂಡು ಸಪೋರ್ಟಿವ್ ಆಗಿರ್ತಾರೋ ಅದೇ ಪ್ರೀತಿ ಅಂತ ಅನ್ಸ್ಕೊಳ್ಳುತ್ತೆ. ಅಷ್ಟು ಬಿಟ್ಟರೆ ಜೀವನ ಪೂರ್ತಿ ಒಬ್ರಿಗೊಬ್ರು ಗುಲಾಬಿ ಹೂ ಕೊಟ್ಕೊಳ್ಳೋದು, ಪ್ರೀತಿಯಿಂದ ಮಾತಾಡ್ತಾ ಕುತ್ಕೊಳ್ಳೋದು, ಕೈ ಕೈ ಹಿಡ್ಕೊಂಡು ಸುತ್ತಾಡೋದು, ಇದೇ ಪ್ರೀತಿ ಆಗಿರಲ್ಲ ರಶ್ಮಿ. ಮದುವೆ ಆದಮೇಲೆ ಗಂಡ ಹೆಂಡತಿ ಇಬ್ಬರು ಒಟ್ಟಿಗೆ ಅಡುಗೆ ಮಾಡೋದು, ಮನೆ ಕ್ಲೀನ್ ಮಾಡೋದು, ಒಟ್ಟಿಗೆ ಗ್ರಾಸರಿ ಶಾಪಿಂಗ್ ಮಾಡೋದು, ಇದರಲ್ಲೇ ಪ್ರೀತಿ ಇರುತ್ತೆ. ಜೀವನ ಅಂದರೆ ನೀನೇನು ಅನ್ಕೊಂಡಿದ್ಯಾ ರಶ್ಮಿ? ಆ ನಾನು ನೀನು ರಾಜಾರಾಣಿ, ಆ ನಮ್ಮ ವಿಷಯದಲ್ಲಿ ಯಾವಾಗಲೂ ಎಲ್ಲ ಚೆನ್ನಾಗೇ ನಡೀತಾ ಇರುತ್ತೆ, ಆರಾಮಾಗಿ ಕೈ ಕೈ ಹಿಡ್ಕೊಂಡು ಸುತ್ತಾಡ್ಕೊಂಡಿರ್ಬೋದು ಅಂತ ಅನ್ಕೊಂಡಿದ್ಯಾ? ಈ ಥರ ಯೋಚನೆಗಳನ್ನೆಲ್ಲ ತಲೆಯಿಂದ ತೆಗೆದು ಹಾಕಿ ಪ್ರಾಕ್ಟಿಕಲ್ ಆಗಿ ಜೀವನನ ನೋಡೋದು ಕಲಿ.
ನೀವೇನೇ ಹೇಳಿದ್ರು ರಾಹುಲ್, ಮದುವೆ ನಂತರ ನನಗೆ ಈ ಥರ ಬೋರಿಂಗ್ ಲೈಫ್ ಬೇಕಾಗಿಲ್ಲ. ನಾನು ಯಾಕಾದ್ರೂ ಮದುವೆ ಆದ್ನು ಅಂತಾನೆ ನನಗೆ ಗೊತ್ತಾಗ್ತಿಲ್ಲ. ಮದುವೆನೇ ಮಾಡ್ಕೋಬಾರ್ದಿತ್ತು ನಾನು.
ಮಾತು ಮಾತಿಗೂ ನೀನು ಈ ಥರ ಇರಿಟೇಟ್ ಆಗ್ತೀಯಲ್ಲ, ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪಿದ್ಯಾ? ಇನ್ನು ಹೇಗೆ ಮಾತಾಡಲಿ ನಿನ್ನ ಜೊತೆ ನಾನು? ನಿನ್ನ ಜೊತೆ ಕೂತ್ಕೊಂಡು ನಿನ್ನ ಹೆಸರೇನು, ನಿನಗೆ ಊಟಕ್ಕೆ ಏನಿಷ್ಟ ಅಂತ ಕೇಳಬೇಕಾ? ನಿನ್ನ ಇಷ್ಟ ಕಷ್ಟ ಏನು ಅನ್ನೋದೆಲ್ಲ ನಾನು ಈಗಾಗಲೇ ತಿಳ್ಕೊಂಡು ಆಗ ಹೋಗಿದೆ. ಅದೆಲ್ಲದ್ರ ಕಡೆ ನಾನು ಗಮನ ಕೊಡ್ತಾ ಇದ್ದೀನಿ ಕೂಡ. ಈಗಲೇ ನೋಡು, ನಿನಗೆ ಆಫೀಸಿಂದ ಬರ್ತಿದ್ದ ಹಾಗೆ ಟೀ ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ನೀನು ಬರ್ತಿದ್ದ ಹಾಗೆ ಟೀ ರೆಡಿ ಮಾಡಿ ಕೊಟ್ಟಿಲ್ವಾ ನಾನು ಇವಾಗ? ಇದೆಲ್ಲ ಪ್ರೀತಿ ಅಲ್ವಾ? ಪ್ರೀತಿ ಇಲ್ದೇನೆ ನಾನು ಇಷ್ಟೆಲ್ಲ ಮಾಡ್ತೀನಾ? ಪ್ರೀತಿಯಿಂದನೇ ಹೇಳಿದ್ದೀನಿ, ಈಗ ಟೀ ಕುಡಿ, ಆಮೇಲೆ ರಾತ್ರಿ ಊಟಕ್ಕೆ ಅಡುಗೆ ರೆಡಿ ಮಾಡೋಣ, ಆಮೇಲೆ ಬೆಳಗಿಂದ ಏನಂತ ಯೋಚನೆ ಮಾಡಿದ್ರಾಯ್ತು ಅಂತ. ಅಷ್ಟಕ್ಕೆ ನಿನಗೆ ಕೋಪ ಬಂದ್ಬಿಡ್ತು.
ಇದೇ ಇದೇ ಸಮಸ್ಯೆ. ಈಗೇನು ಹೇಳಿದ್ರಲ್ಲ, ಈ ವಿಷಯಕ್ಕೆ ನನಗೆ ಇರಿಟೇಟ್ ಆಗೋದು. ಮನೆಗೆ ಬಂದೆ, ಟೀ ಕುಡ್ದೆ, ಆಮೇಲೆ ಅಡುಗೆ ರೆಡಿ ಮಾಡಿದೆ, ಮಲ್ಕೊಂಡೆ, ಬೆಳಗ್ಗೆ ಎದ್ದೆ, ಬೆಳಗ್ಗೆ ಏನೋ ಒಂದು ತಿನ್ಕೊಂಡೆ, ಆಫೀಸಿಗೆ ಓಡ್ದೆ. ಇಷ್ಟೇ ಇಷ್ಟೇ ಜೀವನ ಅನ್ನೋ ಥರ ಆಗೋಗಿದೆ. ಅದು ಎಷ್ಟು ಬೋರಿಂಗ್ ಆಗಿ ಹೋಗಿದೆ ಜೀವನ ಅಂದರೆ, ಜೀವನದಲ್ಲಿ ಯಾವುದೇ ಎಕ್ಸೈಟ್ಮೆಂಟ್ ಇಲ್ಲ, ಯಾವುದೇ ಚೇಂಜ್ ಅನ್ನೋದಿಲ್ಲ, ಫ್ರೆಶ್ನೆಸ್ ಇಲ್ಲ. ದಿನ ಒಂದೇ ರೊಟೀನ್, ಮಾಡಿದ್ದೆ ಮಾಡು, ಮಾಡಿದ್ದೆ ಮಾಡು. ದಿನ ನಾನು ಆಫೀಸಿಂದ ಹೊರಡ್ತಿದ್ದ ಹಾಗೆ ನಿಮ್ಮ ಫೋನ್ ಬರುತ್ತೆ. ಫೋನ್ನಲ್ಲಿ ಬೇರೆ ಏನು ಮಾತಿರಲ್ಲ. ತರಕಾರಿ ತಗೊಂಡ್ ಬಾ, ಹಾಲು ತಗೊಂಡ್ ಬಾ, ಇದನ್ನೇ ಇಷ್ಟೇ ಹೇಳೋದು. ಮನೆಗೆ ಬಂದ ತಕ್ಷಣ ಕೂತ್ಕೊಂಡು ಟೀ ಕುಡಿಯೋದು, ರಾತ್ರಿ ಅಡಿಗೆ ಮಾಡ್ಕೊಂಡು ಊಟ ಮಾಡೋದು, ಮಲ್ಕೊಳ್ಳೋದು, ಮುಗ್ದು ಹೋಯ್ತು. ಬೆಳಗ್ಗೆ ಎದ್ದು ಆಫೀಸಿಗೆ ಹೋದ್ರೆ ಅವೇ ಮುಖಗಳು, ಅವೇ ಬೋರಿಂಗ್ ಮುಖಗಳು, ಅದೇ ಡೇಟಾ ಅನಾಲಿಸಿಸ್, ಅವೇ ಕ್ಲೈಂಟ್ ಮೀಟಿಂಗ್ಸ್. ಸಾಕು ಸಾಕಾಗಿ ಹೋಗಿದೆ. ನಿಜವಾಗ್ಲೂ ನಾನು ಭಾಳ ಇರಿಟೇಟ್ ಆಗ್ಬಿಟ್ಟಿದ್ದೀನಿ. ಒಂಥರ ಮಷಿನ್ ಥರ ಜೀವನ ಯಾರು ಮಾಡ್ತಾರೆ?
ಮತ್ತಿನ್ನೇನು ಬೇಕು ನಿನಗೆ? ನಿನ್ನನ್ನು ಬೇರೆ ಯಾವುದಾದ್ರೂ ಗ್ರಹಕ್ಕೆ ಕರ್ಕೊಂಡು ಹೋಗ್ಬೇಕಾ? ನೋಡ್ ರಶ್ಮಿ, ನಾರ್ಮಲ್ ಜನರ ಜೀವನ ಇದೇ ರೀತಿ ಇರುತ್ತೆ. ನಾರ್ಮಲ್ ಮನುಷ್ಯ ಬೆಳಗ್ಗೆ ಎದ್ದು ಆಫೀಸಿಗೆ ಹೋಗ್ತಾನೆ, ಸಂಜೆ ಆಫೀಸಿಂದ ಬಂದು ಅಡುಗೆ ಮಾಡ್ತಾನೆ, ಊಟ ಮಾಡ್ತಾನೆ, ಮಲ್ಕೊಳ್ತಾನೆ, ಮತ್ತೆ ಬೆಳಗ್ಗೆ ಎದ್ದು ಆಫೀಸಿಗೆ ಹೋಗ್ತಾನೆ. ಇಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಇನ್ನೇನು ಮಾಡೋಕ್ಕೆ ಸಾಧ್ಯ? ನೀನು ಡಿಫ್ರೆಂಟಾಗಿ ಫೀಲ್ ಮಾಡಬೇಕು ಅಂದರೆ ನಾನು ಏನು ಮಾಡಬೇಕು? ಹ್ಞೂ, ಒಂದು ಕೆಲಸ ಮಾಡೋಣ, ಒಂದು ನಾಲ್ಕೈದು ದಿನ ಎಲ್ಲಾದರೂ ವೆಕೇಷನ್ಗೆ ಹೋಗೋಣ.
ರಾಹುಲ್, ನಿಮ್ಮ ಕಡೆಯಿಂದ ನಾನು ಏನೇ ಎಕ್ಸ್ಪೆಕ್ಟ್ ಮಾಡೋದು ತಪ್ಪು. ನಿಮ್ಮನ್ನು ನಾನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನಾನು ಖುಷಿಯಾಗಿ ಖುಷಿ ಖುಷಿಯಾಗಿದ್ದಾಗ ನೀವಾಗೆ ಬಂದು ಎಲ್ಲಾದರೂ ಟ್ರಿಪ್ ಹೋಗೋಣ, ಎಲ್ಲಾದರೂ ಹೊರಗಡೆ ಸುತ್ತಾಡ್ಕೊಂಡು ಬರೋಣ ಇಂಥದ್ದೆಲ್ಲ ಹೇಳೋದೇ ಇಲ್ಲ. ಈ ಥರ ನಾನು ಇರಿಟೇಟ್ ಆಗಿ ಬೇಜಾರು ಮಾಡ್ಕೊಳ್ತೀನಲ್ಲ, ಆವಾಗ ಬಂದು ಎಲ್ಲಾದರೂ ಹೋಗೋಣ ಅಂತ ಹೇಳ್ತೀರಾ. ನೀವು ಹಾಗೆ ಹೇಳಿದಾಗ ನನಗೆ ಬರೋ ಮನ್ಸಿರ್ಬೇಕಲ್ಲ, ನನ್ನ ಮನಸ್ಸೇ ಸರಿಯಾಗಿರಲ್ವೇ?
ಅದೇ ನಾನು ಖುಷಿ ಖುಷಿಯಾಗಿರೋವಾಗ ನೀವೆಲ್ಲಾದ್ರೂ ಹೋಗೋಣ ಅಂದರೆ ನಾನು ಖುಷಿಯಾಗಿ ಬರ್ತೀನಿ. ಅದೇ ಅಂಥದ್ದೆಲ್ಲ ನಿಮ್ಮ ತಲೆಗೆ ಯಾವಾಗಲೂ ಬರೋದೇ ಇಲ್ವಲ್ಲ, ನಾನು ಏನು ಮಾಡಲಿ? ನೀವಾಗೆ ಎಲ್ಲಾದರೂ ಕರಿತೀರಾ, ಎಲ್ಲಾದರೂ ಹೋಗೋಣ ಅಂತೀರಾ ಅಂತ ಹೇಳಿ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ. ಅದು ಯಾವತ್ತೂ ಅದು ನಿಮ್ಮ ಕಡೆಯಿಂದ ತಾನಾಗೆ ಬರೋದೇ ಇಲ್ಲ. ಅದಕ್ಕೆ ಈಗ ವೆಕೇಶನ್ ಗಿಕೇಶನ್ ಎಲ್ಲ ಬಿಟ್ಟಾಕಿ ಈಗ ನಾನು ನಿರ್ಧಾರ ಮಾಡಿದ್ದೀನಿ, ನಾನು ನನ್ನ ಜಾಬ್ನ ಬಿಟ್ಬಿಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ.
ಏನು ಕೆಲಸ ಬಿಡ್ತೀಯಾ? ನಿನಗೆ ತಲೆಗಿಲ್ಲ ಸರಿ ಇದೆಯೇನೆ ರಶ್ಮಿ? ಏನೋ ಜೀವನದಲ್ಲಿ ಬೋರ್ ಅಂತ ಫೀಲ್ ಆಗ್ತಿದೆ ಅಂತ ಹೇಳಿ ಇರೋ ಕೆಲಸನ ಬಿಟ್ಬಿಡ್ತಾರ ಯಾರಾದರೂ? ನೀನು ಕೆಲಸ ಬಿಡೋದ್ರಿಂದ ನೀನೇನೀಗ ಬೋರ್ ಅಂತ ಫೀಲ್ ಆಗ್ತಿದೆಯಲ್ಲ, ಅದೆಲ್ಲ ಸರಿ ಹೋಗ್ಬಿಡುತ್ತಾ? ಎಷ್ಟು ಒಳ್ಳೆ ಜಾಬ್ ಇದೆ ನಿನಗೆ, ಆ ಎಷ್ಟು ಕಷ್ಟಪಟ್ಟು ಈ ಪೊಸಿಷನ್ವರೆಗೂ ಬಂದಿದ್ಯಾ, ಇಷ್ಟೆಲ್ಲ ಇದ್ದು ಕೆಲಸ ಬಿಡ್ತೀನಿ ಅಂತೆಲ್ಲ, ಕೆಲಸ ಬಿಟ್ಟು ಏನು ಮಾಡ್ತೀಯಾ? ನಿನ್ನ ಪೊಸಿಷನಿಗೆ ಬರೋಕ್ಕೋಸ್ಕರ ಎಷ್ಟೋ ಜನ ಕಾಯ್ತಿದ್ದಾರೆ, ಅಂಥದ್ರಲ್ಲಿ ನೀನು ದಿನ ಇದನ್ನೇ ಮಾಡಿ ಮಾಡಿ ಬೋರ್ ಆಗಿದ್ದೀನಿ ಅಂತ ಹೇಳ್ತಿದ್ಯಾ?
ನೀವೇನೇ ಹೇಳಿ ರಾಹುಲ್, ನನಗಂತೂ ನನ್ನ ಈಗಿನ ಜೀವನ ಯಾಕೋ ಬೋರಿಂಗ್ ಆಗಿದೆ. ನನಗಂತೂ ದಿನ ಅದೇ ಆಫೀಸು, ಮನೇಲಿ ಅದೇ ಬೋರಿಂಗ್ ರೊಟೀನು, ಇದೇ ನೋಡಿ ನೋಡಿ ನನಗೆ ಹಿಂಸೆ ಅನ್ನಿಸ್ತಾ ಇದೆ. ಅದಕ್ಕೆ ನಾನೀಗ ಮಾಡ್ತಿರೋ ಜಾಬಲ್ಲಿ ನನಗೆ ಯಾಕೋ ಖುಷಿ ಅನ್ನಿಸ್ತಾ ಇಲ್ಲ. ಅದಕ್ಕೆ ಇದನ್ನು ಬಿಟ್ಬಿಡ್ಬೇಕು ಅಂತ ನಿರ್ಧಾರ ಮಾಡಿದ್ದೀನಿ.
<laughs> ಒಳ್ಳೆ ಯೋಚನೆ ರಶ್ಮಿ. ಎಷ್ಟು ಒಳ್ಳೆ ಪೊಸಿಷನ್ ಇದೆ ನಿನಗೆ, ಎಷ್ಟು ಒಳ್ಳೆ ಸಂಬಳ ತಗೋತಾ ಇದೀಯಾ. ಪ್ರತಿ ಒಂದು ಎರಡು ವರ್ಷಕ್ಕೊಂದ್ಸಲ ನಿನಗೆ ಅಪ್ರೈಸಲ್ ಸಿಗುತ್ತೆ, ಪ್ರಮೋಷನ್ ಸಿಗುತ್ತೆ ಕಂಪ್ನಿ ಕಡೆಯಿಂದ. ಇಷ್ಟೆಲ್ಲ ಇದ್ದು ಬೋರ್ ಆಗ್ತಿದೆ ಅಂತ ಹೇಳ್ತಿದೀಯಲ್ಲ, ನಿನಗೆ ಇನ್ನೂ ಏನು ಬೇಕಾಗಿತ್ತು? ನಾಳೆ ನೀನು ನನಗೂ ನಿನ್ನ ಜೊತೆ ಇದ್ದು ಇದು ಬೋರ್ ಆಗಿದೆ ಅಂತ ಹೇಳಿ ನನ್ನನ್ನು ಬಿಟ್ಬಿಡ್ತೀಯ ಹಾಗಾದರೆ? ಅವೆಲ್ಲ ಆಗಲ್ಲ ರಶ್ಮಿ. ಜೀವನದಲ್ಲಿ ಎಲ್ಲ ಸಮಯದಲ್ಲೂ ಎಲ್ಲ ವಿಷಯದಲ್ಲೂ ಎಕ್ಸೈಟ್ಮೆಂಟ್ ಇರೋದಿಲ್ಲ. ಮದುವೆ ಅಂತ ಆದಮೇಲೆ ಒಂದಷ್ಟು ಸಮಯ ಕಳೆದ್ಮೇಲೆ ಜೀವನ ಇದೇ ರೀತಿ ಇರುತ್ತೆ.
ರಾಹುಲ್, ನೀವೇನು ಹೇಳಕ್ಕೆ ಬರಬೇಡಿ, ನೀವು ಯೋಚನೆ ಮಾಡೋ ರೀತಿನೇ ಬೇರೆ. ನೀವು ಅದೆಷ್ಟು ಬೋರಿಂಗ್ ಅಂದರೆ ಜಗತ್ತಲ್ಲಿ ನಿಮ್ಮಷ್ಟು ಬೋರಿಂಗ್ ಯಾರೂ ಇರಕ್ಕೆ ಸಾಧ್ಯನೇ ಇಲ್ಲ. ವೀಕಲ್ಲಿ ಐದು ದಿನ ಇಡೀ ದಿನ ಆಫೀಸಲ್ಲಿ ಬಿದ್ದಿರ್ತೀವಿ, ಎರಡು ದಿನ ರಜಾ ಇರುತ್ತೆ. ಆ ಎರಡು ದಿನನಾದರೂ ನೀವು ಏನಾದರೂ ಖುಷಿ ಆಗೋ ಥರ ಏನಾದರೂ ಎಕ್ಸೈಟಿಂಗ್ ಆಗಿರುವಂಥ ಪ್ಲಾನ್ ಮಾಡ್ತೀರಾ? ಇಲ್ಲ, ಏನೂ ಇರೋದಿಲ್ಲ. ನಿಮ್ಮ ಹತ್ರ ನಾನು ಬಂದು ಯಾಕೋ ಬೋರ್ ಆಗ್ತಿದೆ ರೀ ಅಂತ ಹೇಳ್ದೆ ಅಂತ ಇಟ್ಕೊಳ್ಳಿ, ನಡಿ ರೆಡಿ ಆಗು, ಇಲ್ಲೇ ಹೊರಗಡೆ ಹೋಗಿ ದೋಸೆ ತಿನ್ಕೊಂಡು ಬರೋಣ ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಏನು ಪ್ಲಾನೇ ಇರಲ್ಲ ನಿಮ್ಮ ಹತ್ರ.
ಆಯ್ತಮ್ಮ, ನಾನು ಬೋರಿಂಗ್ ಮನುಷ್ಯ ಅಂತ ನಾನು ಒಪ್ಕೋತೀನಿ. ಆದರೆ ನೀನೀಗ ಏನು ಮಾಡೋಕ್ಕೆ ಹೊರಟಿದ್ಯಾ ಅನ್ನೋ ಅಂದಾಜಾದರೂ ಇದೆಯಾ ನಿನಗೆ? ನೋಡು, ನನಗೆ ನೀನು ಕೆಲಸ ಮಾಡಲೇಬೇಕು, ನೀನು ದುಡಿದ ಸಂಬಳ ತರಲೇಬೇಕು, ಅದೆಲ್ಲ ಏನೂ ಇಲ್ಲ. ಆದರೆ ನನ್ನ ಯೋಚನೆ ಏನಂದರೆ, ನೀನೇನಾದರೂ ಈ ಕೆಲಸ ಬಿಟ್ಟು ಮನೇಲೇ ಕೂತ್ಕೊಂಡೆ ಅಂತ ಇಟ್ಕೊ, ಮನೇಲೇ ಇದ್ದು ಇದ್ದು ನೀನು ಹುಚ್ಚಿ ಆಗ್ಬಿಡ್ತೀಯಾ.
ಅಲ್ಲ, ಅಷ್ಟಕ್ಕೂ ಈಗ ಮನೇಲಿರಕ್ಕೆ ಯಾರು ಹೊರಟಿದ್ದಾರೆ? ನನ್ನ ಪ್ಲಾನೇ ಬೇರೆ ಇದೆ. ನಾನು ನಂದೇ ಸ್ವಂತ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಅವಾಗ್ಲಾದ್ರೂ ಜೀವನದಲ್ಲಿ ಏನಾದರೂ ಹೊಸತನ ಅನ್ನೋದಿರತ್ತೆ. ಜೀವನದಲ್ಲಿ ಹೊಸದೇನೋ ಮಾಡ್ತಾ ಇರ್ತೀವಿ, ಒಂಥರ ಎಕ್ಸೈಟ್ಮೆಂಟ್ ಇರುತ್ತೆ, ಹೊಸ ಜನರನ್ನ ಮೀಟ್ ಆಗ್ತೀವಿ, ಹೊಸ ಹೊಸ ಚಾಲೆಂಜಸ್ ಬರ್ತಾ ಬರುತ್ತೆ, ಒಂಥರ ಜೀವನದಲ್ಲಿ ಮಜಾ ಇರುತ್ತೆ. ಪ್ಲೀಸ್ ರಾಹುಲ್, ಒಪ್ಕೊಳ್ಳಿ, ಹೊಸದಾಗೇನಾದರೂ ಮಾಡೋಣ ಅಲ್ವಾ?
ಹ್ಞೂ ಇದು ನಿನ್ನ ಜೀವನ ರಶ್ಮಿ. ನಿನ್ನ ಜೀವನದಲ್ಲಿ ನೀನು ಏನು ಮಾಡಬೇಕು ಅನ್ನೋ ಡಿಸಿಷನ್ ತೊಗೊಳ್ಳೋ ಅಧಿಕಾರ ನಿನಗಿದೆ. ಹಾಗಾಗಿ ನೀನು ಏನು ಮಾಡೋಕ್ಕೆ ಹೊರಟಿದ್ಯೋ ಅದಕ್ಕೆ ವಿರೋಧ ಅಂತೂ ಮಾಡಲ್ಲ, ಹಾಗಂತ ನಾನು ಅದ್ರ ಪರವಾಗೂ ಇಲ್ಲ.
ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ನೀನೇ ಯೋಚನೆ ಮಾಡು.
ನೀವು ಅದು ಹೇಗೆ ಧೈರ್ಯವಾಗಿ ಮಾತಾಡ್ತೀರಾ ಹೇಳಿ? ಯಾಕಂದ್ರೆ ಜೀವನದಲ್ಲಿ ಏನಾದರೂ ರಿಸ್ಕ್ ತಗೊಳ್ಳೋ ಅಷ್ಟು ಧಮ್ಮೆ ಇಲ್ವಲ್ಲ ನಿಮಗೆ.
ನೀನು ಏನಾದರೂ ಅನ್ಕೋ, ನಿನಗೆ ಯಾವ್ದು ಸರಿ ಅನಿಸುತ್ತೋ, ನಿನ್ನ ಮನಸ್ಸಿಗೆ ಏನು ಮಾಡಬೇಕು ಅನಿಸುತ್ತೋ ಅದನ್ನು ಮಾಡು.
ನಾನು ಈಗಾಗಲೇ ಏನು ಬಿಸ್ನೆಸ್ ಮಾಡಬೇಕು ಅನ್ನೋ ಐಡಿಯಾ ಕೂಡ ಮಾಡ್ಕೊಂಡಿದ್ದೀನಿ. ನಾನು ಈ ಬಿಸ್ನೆಸ್ ಸ್ಟಾರ್ಟ್ ಮಾಡೋಕ್ಕೆ ನನಗೆ ಕಡಿಮೆ ಅಂದರೂ ಒಂದು twenty five to thirty lakhs ಬೇಕಾಗುತ್ತೆ. ನನಗೆ ನೀವು ಹೆಲ್ಪ್ ಮಾಡೋಕ್ಕೆ ನಿಮ್ಮ ಹತ್ರ ಏನಾದರೂ ಇನ್ವೆಸ್ಟ್ಮೆಂಟ್ಗೆ ಅಂತ ಹಣ ಇದೆಯಾ?
ನನ್ನ ಹತ್ರ ನಿನ್ನ ಬಿಸ್ನೆಸ್ಗೆಲ್ಲ ಇನ್ವೆಸ್ಟ್ ಮಾಡೋಷ್ಟು ಹಣ ಇಲ್ಲ. ಅಕೌಂಟಲ್ಲಿ ಸೇವಿಂಗ್ಸ್ ಅಂತ ಒಂದು ನಾಲ್ಕೈದು ಲಕ್ಷ ಇದೆ. ಆದರೆ ಅದನ್ನು ನಾನು ಏನಾದರೂ ಎಮರ್ಜೆನ್ಸಿಗೆ ಬೇಕಾಗತ್ತೆ ಅಂತ ಇಟ್ಟಿದ್ದೀನಿ. I am sorry, ಆ ಹಣನಂತೂ ನಾನು ನಿನಗೆ ಕೊಡೋಕ್ಕಾಗಲ್ಲ. ನಾಳೆ ಏನಾದರೂ ಎಮರ್ಜೆನ್ಸಿ ಅನ್ನೋ ಸಿಚುವೇಶನ್ ಬಂತು ಅಂದರೆ ನಾನು ಯಾರ ಹತ್ರ ಹೋಗಿ ಕೈ ಚಾಚಲಿ? ಅದಕ್ಕೋಸ್ಕರ ಆ ಹಣನ ನಾನು ಏನಕ್ಕೂ ಬಳಸೋಕೆ ಇಷ್ಟಪಡಲ್ಲ.
ಸರಿ, ಪರವಾಗಿಲ್ಲ ಬಿಡಿ. ನನ್ನ ಹತ್ರ ಒಂದು ಹತ್ತು ಲಕ್ಷ ಇದೆ. ಮಿಕ್ಕಿದ ಹಣಕ್ಕೆ ನಾನು ಈಗಾಗಲೇ ಒಂದು ಬ್ಯಾಂಕಲ್ಲಿ ಎಲ್ಲ ಡಿಸ್ಕಸ್ ಮಾಡಿದ್ದೀನಿ. ಇನ್ನೇನು ಲೋನ್ ಸ್ಯಾಂಕ್ಷನ್ ಆಗುತ್ತೆ, ಅದಾದ್ರ ಮೇಲೆ ನನಗೆ ಯಾವುದೇ ಸಮಸ್ಯೆನೂ ಇರಲ್ಲ.
ಆದರೂ ರಶ್ಮಿ, ನೀನು ತುಂಬ ದೊಡ್ಡ ರಿಸ್ಕ್ ತೊಗೋತಾ ಇದೆಯಾ. ಇಷ್ಟು ಒಳ್ಳೆ ಸಂಬಳ ಇರೋ ಕೆಲಸ ಬಿಡ್ತಾ ಇದೆಯಾ. ನೀನು ಹೊರಗಡೆ ಮಾರ್ಕೆಟ್ ಬಗ್ಗೆ ಅದೆಷ್ಟು ಮಟ್ಟಿಗೆ ಸ್ಟಡಿ ಮಾಡಿ ಡಿಸಿಷನ್ ತೊಗೊಂಡಿದ್ಯೋ ನನಗೆ ಗೊತ್ತಿಲ್ಲ. ಆಮೇಲೆ ನಿನ್ನ ಸೇವಿಂಗ್ಸ್ ಹಣನ ಇದರಲ್ಲಿ ಇನ್ವೆಸ್ಟ್ ಮಾಡ್ತಿದ್ಯಾ, ಬ್ಯಾಂಕಲ್ಲಿ ಲೋನ್ ತೊಗೋತಾ ಇದೆಯಾ. ನೀನು ತುಂಬ ಯೋಚನೆ ಮಾಡಿ ಡಿಸಿಷನ್ ತೊಗೊಂಡಿದ್ಯಾ ತಾನೇ?
ಹೌದು ರಾಹುಲ್, ನಾನು ತುಂಬ ಯೋಚನೆ ಮಾಡಿನೇ ಈ ಡಿಸಿಷನ್ ತೊಗೊಂಡಿದ್ದೀನಿ. ದಿನ ಆಫೀಸಿಗೆ ಹೋಗೋದು, ಬರ್ತಾ ಈ ತರಕಾರಿ ತೊಗೊಂಡು ಬರೋದು, ಇದೆಲ್ಲದ್ರಿಂದ ಬೋರ್ ಆಗ್ಬಿಟ್ಟಿದ್ದೀನಿ ನಾನು. ನೋಡಿ, ಇನ್ಮೇಲೆ ನಿಮ್ಮ ಆಫೀಸ್ ಜೊತೆ ಮನೆ ಎಲ್ಲ ಜವಾಬ್ದಾರಿನೂ ನೀವೇ ತಗೋಬೇಕು. ಯಾಕಂದರೆ ನಾನು ಇನ್ಮೇಲೆ ಪೂರ್ತಿ ನನ್ನ ಗಮನ ನನ್ನ ಬಿಸ್ನೆಸ್ ಕಡೆನೇ ಕೊಡಬೇಕಾಗುತ್ತೆ. ಹಾಗಾಗಿ ಒಂದಷ್ಟು ಸಮಯದವರೆಗೂ ಈ ಎಲ್ಲ ಜಂಜಾಟಗಳಿಂದ ನನಗೆ ರಿಲೀಫ್ ಬೇಕಾಗಿದೆ.
ಸರಿ ಬಿಡು, ನನ್ನ ಆಫೀಸ್ ಕೆಲಸದ ಜೊತೆ ನನ್ನ ಮನೆಯೂ ಎಲ್ಲ ನಿಭಾಯಿಸ್ತೀನಿ, ನನಗೇನು ಕಷ್ಟ ಆಗಲ್ಲ. ನೀನು ಆರಾಮಾಗಿ ನಿನ್ನ ಬಿಸ್ನೆಸ್ ಕಡೆ ಗಮನ ಕೊಡು.
ರಶ್ಮಿ ಈಗ ತನ್ನ ಸಂಪೂರ್ಣ ಗಮನನ ಅವಳ ಕಾಫಿ ಶಾಪ್ ಬಿಸ್ನೆಸ್ ಕಡೆ ಕೊಟ್ಟಿರ್ತಾಳೆ. ದೂರದಿಂದ ನೋಡುವಾಗ ಎಷ್ಟು ಬ್ಯೂಟಿಫುಲ್ ಆಗಿ ಎಷ್ಟು ಈಸಿಯಾಗಿ ಕಾಣ್ತಿದ್ದಂಥ ಈ ಕೆಲಸ ಹತ್ರ ಹೋದಾಗ ಅಷ್ಟೇ ಡಿಫಿಕಲ್ಟ್ ಆಗ್ತಾ ಹೋಗ್ತಿರತ್ತೆ. ಕಾಫಿ ಶಾಪ್ ಶುರು ಮಾಡೋಕ್ಕೋಸ್ಕರ ಮೊದಲು ಅವಳಿಗೆ ಸಿಟಿಯ ಒಂದು ಪ್ರೈಮ್ ಲೊಕೇಶನಲ್ಲಿ ಒಳ್ಳೆ ಜಾಗ ಬೇಕಾಗಿರತ್ತೆ. ತುಂಬ ಕಷ್ಟಪಟ್ಟು ಸಿಕ್ಕಾಪಟ್ಟೆ ಅಡ್ಡಾಡಿದ ಮೇಲೆ ಅವಳಿಗೆ ಇಷ್ಟ ಆಗುವಂಥ ಒಂದು ಜಾಗ ಸಿಗುತ್ತೆ. ಅಯ್ಯಪ್ಪ, ಜಾಗಗಳು ರೆಂಟ್ ಕೇಳ್ತಾ ಇದ್ರೆ ತಲೆ ತಿರುಗ್ತಾ ಇದೆ. ಎಷ್ಟೋ ಹುಡುಕಿದ ಮೇಲೆ ಒಂದೆರಡು ಜಾಗ ನನಗೆ ಇಷ್ಟ ಆಯಿತು. ಅವುಗಳ ರೆಂಟ್ ನೋಡಿದ್ರೆ ಸಿಕ್ಕಾಪಟ್ಟೆ ಹೈ ಇದೆ. ರೆಂಟೇ ಅಷ್ಟೊಂದು ಅಂದಮೇಲೆ ಇನ್ನು ಅಡ್ವಾನ್ಸ್ ಇನ್ನೆಷ್ಟಿರುತ್ತೆ? ಈ ರೆಂಟು ಅಡ್ವಾನ್ಸ್ ಎಲ್ಲ ನನ್ನ ಬಡ್ಜೆಟ್ಗಿನ ಜಾಸ್ತಿನೇ ಆಗಿದೆ. ಇಲ್ಲ, ನಾನು ಇನ್ನೂ ಒಂದು ಸ್ವಲ್ಪ ಹಣ ಹೊಂದಿಸ್ಲೇಬೇಕಾಗುತ್ತೆ. ಇನ್ನು ಇಂಟೀರಿಯರು ಅದು ಇದು ಅಂತ ಸಿಕ್ಕಾಪಟ್ಟೆ ಕೆಲಸ ಬಾಕಿ ಇದೆ. ಇದು ಕಂಪ್ಲೀಟ್ ಆಗೋಷ್ಟೊತ್ತಿಗೆ ಬಾ ನಾನಂತೂ ಸಿಕ್ಕಾಪಟ್ಟೆ ಕಷ್ಟಪಡಬೇಕು. ಹಣ ಎಲ್ಲ ಹೊಂದಿಸಿ ಆದಮೇಲೆ ರಶ್ಮಿ ಒಬ್ಬ ಇಂಟೀರಿಯರ್ ಡಿಸೈನರ್ ಹತ್ರ ತನ್ನ ಕ್ಯಾಫೆ ಪೂರ್ತಿ ಇಂಟೀರಿಯರ್ ಡಿಸೈನ್ ಎಲ್ಲ ಮಾಡಿಸ್ತಾಳೆ. ಇದೆಲ್ಲ ಆದಮೇಲೆ ಈಗ ರಶ್ಮಿ ಕ್ಯಾಫೆಗೆ ಸ್ಟಾಫ್ ಹುಡುಕಾಟದಲ್ಲಿರ್ತಾಳೆ. ರಾಹುಲ್, ಇನ್ನೂ ನನ್ನ ಕ್ಯಾಫೆ ಸ್ಟಾರ್ಟ್ ಕೂಡ ಆಗಿಲ್ಲ, ಈಗಲೇ ನಾನು ಸುಸ್ತಾಗ್ಬಿಟ್ಟಿದ್ದೀನಿ. ಕ್ಯಾಫೆದು ಕೆಲಸನೇ ಕಂಪ್ಲೀಟ್ ಆಗ್ತಾ ಇಲ್ಲ, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಕೆಲಸ ಬರ್ತಾನೆ ಇದೆ.
ಎಲ್ಲ ಕೆಲಸ ಕಂಪ್ಲೀಟ್ ಆಗಿ ಕೆಫೆ ಯಾವಾಗ ಸ್ಟಾರ್ಟ್ ಆಗುತ್ತೋ ಗೊತ್ತಾಗ್ತಿಲ್ಲ.
ಯೋಚನೆ ಮಾಡಬೇಡ ರಶ್ಮಿ, ಹೊಸದಾಗಿ ಈ ಥರ ಏನಾದರೂ ಶುರು ಮಾಡುವಾಗ ಈ ಥರ ಎಲ್ಲ ಸಮಸ್ಯೆಗಳು ಇದ್ದಿದ್ದೆ. ಬಟ್ ಭಯ ಪಡಬೇಡ, ಹೋಗ್ತಾ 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 ಎಲ್ಲ ತನ್ನಷ್ಟಕ್ಕೆ ತಾನೇ ಸರಿ ಹೋಗುತ್ತೆ.
ಕೆಲವು ದಿನಗಳ ನಂತರ.
ಏನಾಯ್ತು ರಶ್ಮಿ? ನಾನು ಗಮನಿಸ್ತಾನೇ ಇದ್ದೀನಿ, ಇತ್ತೀಚೆಗೆ ನೀನು ಯಾವಾಗಲೂ ಏನೋ ಯೋಚನೆ ಮಾಡ್ತಿರ್ತೀಯ, ಏನು ಮಾತು ಆಡಲ್ಲ, ಸುಮ್ಮನೆ ಕುತ್ಕೊಂಡಿರ್ತೀಯ. ಯಾಕೆ, ಏನಾದರೂ ಸಮಸ್ಯೆನಾ?
ನನ್ಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ರಾಹುಲ್. ಹತ್ತತ್ರ ಎರಡು ತಿಂಗಳಾಗ್ತಾ ಬಂತು, ಇಷ್ಟು ದಿನ ಆದರೂ ನನ್ನ ಕೆಫೆ ಕೆಲಸನೇ ಕಂಪ್ಲೀಟ್ ಆಗ್ತಾ ಇಲ್ಲ. ಅದ್ರ ಮೇಲೆ ದುಡ್ಡಂತೂ ಅದಕ್ಕೆ ಇದಕ್ಕೆ ಇದಕ್ಕೆ ಅದಕ್ಕೆ ಅಂತ ನೀರ್ ಥರ ಖರ್ಚಾಗ್ತಾನೆ ಇದೆ. ಕೆಫೆ ಪೂರ್ತಿ ರೆಡಿ ಆಗೋಕೆ ಖರ್ಚಾಗ್ತಾ ಇರೋ ಹಣ ನೋಡ್ತಾ ಇದ್ರೆ ಇದ್ಯಾಕೋ ನನ್ನ ಬಡ್ಜೆಟ್ಗಿನ ಮೀರಿ ಹೋಗ್ತಾ ಇದೆ ಅಂತ ಅನಿಸ್ತಿದೆ. ನನ್ನ ಪರಿಸ್ಥಿತಿ ಇವಾಗ ಹೇಗಿದೆ ಅಂದ್ರೆ, ನನ್ನ ಹತ್ರ ಇದ್ದಿದ್ದ ಸೇವಿಂಗ್ಸು ಎಲ್ಲ ಖಾಲಿಯಾಗಿದೆ. ಆಮೇಲೆ ಬ್ಯಾಂಕ್ ಲೋನ್ ತಗೊಂಡಿದ್ದೀನಿ, ಅದೂ ಎಲ್ಲ ಖರ್ಚಾಗಿ ಹೋಗಿದೆ. ಆಮೇಲೆ ಫ್ರೆಂಡ್ಸ್ ಹತ್ರನೂ ಒಂದಷ್ಟು ಸಾಲನೂ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನನಗೆ ಇದೆಲ್ಲ ನೋಡ್ತಿದ್ರೆ ಭಯ ಆಗ್ತಾ ಇದೆ ರಾಹುಲ್. ಎಲ್ಲ ಕಂಪ್ಲೀಟ್ ಆಗಿ ನನ್ನ ಕೆಫೆ ಯಾವಾಗ ಸ್ಟಾರ್ಟ್ ಆಗಿ ಇನ್ಕಮ್ ಯಾವಾಗ ಸ್ಟಾರ್ಟ್ ಆಗುತ್ತೋ ಅಂತ ಕಾಯ್ತಾ ಇದ್ದೀನಿ. ಸ್ವಂತ ಏನಾದರೂ ಮಾಡಬೇಕು ಅಂತ ಈ ಕೆಫೆ ಕೈ ಹಾಕಿ ನಾನೊಂಥರ ಪೂರ್ತಿನೂ ಖಾಲಿ ಆಗ್ಬಿಟ್ಟಿದ್ದೀನಿ. ಇದೆಲ್ಲದ್ರ ಮೇಲೆ ಒಳ್ಳೆ ಸ್ಟಾಫ್ ಕೂಡ ಸಿಗ್ತಾ ಇಲ್ಲ. ನನಗೆ ಯಾರೆಲ್ಲ ಇಷ್ಟ ಆಗ್ತಾರೋ ಅವ್ರದ್ದು ಸ್ಯಾಲ್ರಿ ಎಕ್ಸ್ಪೆಕ್ಟೇಷನ್ ಎಷ್ಟಿದೆ ಅಂದರೆ ಅದನ್ನ ನಾನು ಹೇಳಕ್ ಸಾಧ್ಯ ಇಲ್ಲ.
ರಶ್ಮಿ, ನಿನಗೆ ಒಳ್ಳೆ ಸ್ಟಾಫ್ ಬೇಕಂದರೆ ಅವ್ರಿಗೆ ನೀನು ಒಳ್ಳೆ ಸ್ಯಾಲ್ರಿನೂ ಕೊಡಲೇಬೇಕಾಗುತ್ತೆ. ಕ್ಯಾಫೆ ಚೆನ್ನಾಗಿ ನಡಿಬೇಕು ಅಂದರೆ ಸ್ಟಾಫ್ ತುಂಬ ಇಂಪಾರ್ಟೆಂಟ್. ಅದರಲ್ಲೂ ಒಳ್ಳೆ ಸ್ಟಾಫ್ ಇರಬೇಕಾಗಿದ್ದು ತುಂಬಾ ಮುಖ್ಯ. ಎಲ್ಲ ಚೆನ್ನಾಗಿ ತಿಳ್ಕೊಂಡಿರೋರು, ಎಕ್ಸ್ಪೀರಿಯನ್ಸ್ ಇರೋ ಅಂಥವ್ರು ಕಡಿಮೆ ಸ್ಯಾಲ್ರಿಗೆ ನಿನ್ನ ಹತ್ರ ಯಾಕೆ ಕೆಲಸ ಮಾಡೋಕ್ಕೆ ಬರ್ತಾರೆ ಹೇಳು? ಈಗ ಅತಿಯಾಗಿ ಯೋಚನೆ ಮಾಡಬೇಡ. ಈಗ ಸದ್ಯಕ್ಕೆ ನಿನಗೆ ಯಾರ್ಯಾರು ಇಷ್ಟ ಆಗಿದ್ದಾರೋ ಅವರಿಗೂ ಒಂದು ಲೆವೆಲಿಗೆ ಸ್ಯಾಲ್ರಿಗೆ ಮಾತುಕತೆ ಮಾಡಿಕೊಂಡು ಸ್ಟಾಫ್ನ ಹೈಯರ್ ಮಾಡಿಕೊಂಡು ನಿನ್ನ ಕ್ಯಾಫೆನ ಶುರು ಮಾಡಿಬಿಡು.
ರಾಹುಲ್ನ ಮಾತಿನಂತೆ ಆದಷ್ಟು ಬೇಗ ಸ್ಟಾಫ್ನ ಹೈಯರ್ ಮಾಡಿಕೊಂಡು ರಶ್ಮಿ ಕೆಫೆನ ಶುರು ಮಾಡ್ತಾಳೆ. ಕೆಫೆ ಸ್ಟಾರ್ಟ್ ಆಗಿ ಕೆಲವು ತಿಂಗಳುಗಳೇ ಕಳೆದು ಹೋಗಿರತ್ತೆ. ಆದ್ರೆ ಬಿಸ್ನೆಸ್ ಅಲ್ಲಿ ಇಂಪ್ರೂವ್ಮೆಂಟ್ ಅನ್ನೋದೇ ಕಾಣ್ತಿರಲ್ಲ. ಯಾಕೆ ಅಂದ್ರೆ ಕಸ್ಟಮರ್ಸೇ ಬರ್ತಾ ಇರಲ್ಲ. ಹಾಗಾಗಿ ರಶ್ಮಿ ಕೆಫೆದು ರೆಂಟು, ಸ್ಯಾಲರಿ ಎಲ್ಲ ತನ್ನ ಪಾಕೆಟಿಂದಾನೇ ಕೊಡ್ಬೇಕಾಗಿರತ್ತೆ. ಮೂರು ತಿಂಗಳು ಕಳೆದ ನಂತರ, ರಾಹುಲ್, ನನ್ನಿಂದ ಆಗ್ತಿಲ್ಲ, ನನ್ನಿಂದ ಇದನ್ನೆಲ್ಲ ಬ್ಯಾಲೆನ್ಸ್ ಮಾಡಕ್ ಆಗ್ತಿಲ್ಲ. ನಾನು ಎಲ್ಲ ರೀತಿಯಿಂದ ಹೋಪ್ಸ್ ಕಳ್ಕೊಂಡ್ಬಿಟ್ಟಿದ್ದೀನಿ. ಕೆಫೆಗೆ ಇಷ್ಟು ದಿನಗಳು ಕಳೆದ್ರು ಕಸ್ಟಮರ್ಸೇ ಬರ್ತಾ ಇಲ್ಲ. ಕೆಫೆ ನಡ್ಸೋಕ್ಕೋಸ್ಕರ ಸ್ಯಾಲ್ರಿ ಅದು ಇದಕ್ಕೆ ಅಂತ ಹೇಳಿ ಸಾಲ ತಗೊಂಡು ತಗೊಂಡು ನನಗೆ ಸಾಕಾಗಿ ಹೋಗಿದೆ. ಇನ್ನು ಎಷ್ಟಂತ ಸಾಲ ಮಾಡ್ಲಿ? ನನ್ಗಂತೂ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಒಂಥರ ದಾರಿನೇ ಕಾಣದೇ ಇರೋ ಪರಿಸ್ಥಿತಿ ಆಗ್ಬಿಟ್ಟಿದೆ. ನಾನು ಈ ಬಿಸ್ನೆಸ್ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಸರಿಯಾಗಿ ಸ್ಟಡಿ ಮಾಡ್ಲಿಲ್ಲ ಅಂತ ಅನ್ಸುತ್ತೆ.
ಇದನ್ನೇ ಇದನ್ನೇ ನಾನು ನಿನಗೆ ಅರ್ಥ ಮಾಡಿಸೋ ಪ್ರಯತ್ನ ಮಾಡಿದ್ದು ರಶ್ಮಿ. ಯಾವ ಕೆಲಸ ಹೊರಗಡೆಯಿಂದ ನೋಡೋಕೆ ಚೆನ್ನಾಗಿ ಕಾಣಿಸುತ್ತೋ ಅದು ಹತ್ತಿರ ಹೋಗಿ ನೋಡಿದಾಗ ಅದೇ ರೀತಿ ಇರಲ್ಲ, ತುಂಬಾ ಕಾಂಪ್ಲಿಕೇಶನ್ಸ್ ಇರುತ್ತೆ. ಒಬ್ರಿಗೆ ಚೆನ್ನಾಗಾಗಿದ್ದು ಇನ್ನೊಬ್ರಿಗೆ ಚೆನ್ನಾಗಿ ಆಗದೇ ಇರ್ಬೋದು. ನಿನಗಂತೂ ಬಿಸ್ನೆಸ್ದು ಯಾವುದೇ ಐಡಿಯಾನೂ ಇರಲಿಲ್ಲ. ನೀನು ಒಂದೇ ಸಲ ಸಡನ್ ಡಿಸಿಷನ್ ತೊಗೊಂಡು ದುಡ್ಡನ್ನೆಲ್ಲ ತೊಗೊಂಡು ಹೋಗಿ ಈ ಕೆಫೆಗೆ ಹಾಕಿದೆ. ಸ್ವಲ್ಪನೂ ಅದ್ರ ಬಗ್ಗೆ ರಿಸರ್ಚ್ ಮಾಡಲಿಲ್ಲ, ಯಾರ ಹತ್ರ ಸಲಹೆ ತೊಗೊಳ್ಳಿಲ್ಲ, ಯಾರ ಮಾತು ಕೇಳಲಿಲ್ಲ, ಸಡನ್ನಾಗಿ ಹೋಗಿ ಇದ್ರಲ್ಲಿ ಬಿದ್ದುಬಿಟ್ಟೆ. ನಾನು ನಿನಗೆ ಹೇಳಕ್ಕೆ ಬಂದರೆ ನನ್ನ ಮಾತು ನೀನು ಕೇಳಲಿಲ್ಲ.
ಈಗ ನೋಡು, ದಿನ ಹೊಸ ಹೊಸ ಚಾಲೆಂಜಸ್ನ ನೀನು ಫೇಸ್ ಮಾಡಬೇಕಾಗಿದೆ. ಈಗ ನಿನಗೆ ಲೈಫು ಇಂಟ್ರೆಸ್ಟಿಂಗ್, ಎಕ್ಸೈಟಿಂಗ್ ಆಗಿದೆ ಅಂತ ಅನ್ನಿಸ್ತಾ ಇಲ್ವಾ?
ನಾನು ತಪ್ಪು ಮಾಡಿಬಿಟ್ಟೆ ರಾಹುಲ್. ನೀವು ಸರಿಯಾಗಿ ಹೇಳ್ತಾ ಇದ್ರಿ. ನಾನು ಕೆಲಸ ಬಿಟ್ಟು ಈ ಕೆಫೆ ಸ್ಟಾರ್ಟ್ ಮಾಡೋಕ್ಕೆ ಅಂತ ಹೋಗಿ ನನ್ನ ತಲೆ ಮೇಲೆ ನಾನೇ ಚಪ್ಪಟಿ ಕಲ್ಲು ಹೇಳ್ಕೊಂಡ್ಬಿಟ್ಟೆ. ಒಳ್ಳೆ ಕೆಲಸ, ಸಂಬಳ ಎಲ್ಲ ಇತ್ತು, ಎಲ್ಲದನ್ನು ಹಾಳು ಮಾಡ್ಕೊಂಡೆ. ಈಗ ನಾನು ಏನು ಮಾಡಲಿ ಏನು ಮಾಡಲಿ ಅಂತಾನೆ ಗೊತ್ತಾಗ್ತಿಲ್ಲ.
ನೀನೇನು ಯೋಚನೆ ಮಾಡಬೇಡ ರಶ್ಮಿ, ಅದೇನೇ ಬರಲಿ ಇಬ್ಬರು ಒಟ್ಟಿಗೆ ಫೇಸ್ ಮಾಡೋಣ. ನಾನು ಇದೀನಲ್ಲ ನಿನ್ನ ಜೊತೆ, ಮತ್ತ್ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಳ್ತೀಯಾ, ಚಿಂತೆ ಮಾಡ್ತೀಯಾ? ನಿನಗೇನೇ ಕಷ್ಟ ಬಂದರೂ ನಾನು ಯಾವತ್ತೂ ನಿನ್ನ ಜೊತೆ ಇರ್ತೀನಿ. ನೋಡು, ಈಗ ನನ್ನ ಹತ್ರ ಸ್ವಲ್ಪ ಸೇವಿಂಗ್ಸ್ ಅಂತ ಹಣ ಇದೆ, ಅದರಲ್ಲೇ ನಿನ್ನ ಸ್ಟಾಫ್ಗೆ ಸ್ಯಾಲರಿ ಕೊಡೋಣ, ಆಮೇಲೆ ರೆಂಟು ಎಲ್ಲ ಕೊಟ್ಟು ಕೆಫೆನ ಬಂದ್ ಮಾಡಿಬಿಡೋಣ. ಆಮೇಲೆ ನಿನ್ನ ಜಾಬ್ಗೆ ಒಂದಷ್ಟು ಕಡೆ ವಿಚಾರಿಸೋಣ, ಜಾಬ್ ಅಂತೂ ಸಿಕ್ಕೇ ಸಿಗುತ್ತೆ, ಆಮೇಲೆ ಎಲ್ಲ ಮ್ಯಾನೇಜ್ ಆಗುತ್ತೆ. ಇಲ್ಲಿವರೆಗೂ ಏನಾಗಿದೆಯೋ, ಹಣ ಏನು ಕಳ್ಕೊಂಡಿದೆಯೋ ಅದ್ರ ಬಗ್ಗೆ ನೀನು ತಲೆ ಕೆಡಿಸ್ಕೋಬೇಡ, ಓಕೆನಾ? ಇಬ್ಬರು ಸೇರಿ ಎಲ್ಲ ಮ್ಯಾನೇಜ್ ಮಾಡಿದ್ರಾಯ್ತು. ತಪ್ಪು ಮಾಡಿದಾಗಲೇ ತಾನೇ ಮನುಷ್ಯ ಬುದ್ಧಿ ಕಲಿಯೋದು. ನಿನಗೂ ಇದೊಂದು ಎಕ್ಸ್ಪೀರಿಯನ್ಸ್ ಅಂತ ಅನ್ಕೋ ಅಷ್ಟೇ, ಅತಿಯಾಗೋದ್ರ ಬಗ್ಗೆ ಯೋಚನೆ ಮಾಡಬೇಡ.
ನೋಡಿ ಈಗ ಹೇಗೆ ಮಾತಾಡ್ತಾ ಇದ್ದೀರಾ. ಮೊದಲು ಇದೇ ಥರ ಇರೋಕ್ಕಾಗ್ಲಿಲ್ವಾ? ನಿಮ್ಮಿಂದನೇ ಇದೆಲ್ಲ ಆಗಿದ್ದು. ನೀವು ನನ್ನನ್ನು ಯಾವ ಥರ ಟ್ರೀಟ್ ಮಾಡ್ತಿದ್ರಿ ಅಂದರೆ, ದಿನಾ ಮನೇಲಿ ಕುದೀತಾ ಇರುತ್ತಲ್ಲ ಒಲೆ ಮೇಲೆ ಬೋರಿಂಗ್ ಸಾಂಬಾರು, ಆ ಥರ ಟ್ರೀಟ್ ಮಾಡ್ತಿದ್ರಿ. ನಿಮಗೆ ನನ್ನ ಬಗ್ಗೆ ಏನು ಕನ್ಸನೇ ಇಲ್ಲ ಅಂತ ಅನ್ನಿಸ್ತಿತ್ತು. ಅದಕ್ಕೆ ಮದುವೆಗೂ ಮೊದಲಿನ ಜೀವನನ ನಾನು ವಾಪಸ್ ಪಡ್ಕೋಬೇಕು ಅಂತ ಮಾಡೋಕ್ಕೋಗಿ ಏನೇನೋ ಮಾಡ್ಕೊಂಡ್ಬಿಟ್ಟೆ. ಮದುವೆಗೂ ಮೊದಲು ನೀವು ಯಾವ ಥರ ಇರ್ತಾ ಇದ್ರಿ ನನ್ನ ಜೊತೆ, ಅದೇ ಮದುವೆ ಆದಮೇಲೆ ಫುಲ್ ಬೋರಿಂಗ್ ಆಗಿ ಹೋದ್ರಿ.
ರಶ್ಮಿ, ನೀನೇನು ಅನ್ಕೊಂಡಿದ್ಯಾ? ನೀನು ನನಗೆ ಮನೆಯಲ್ಲಿ ಕುದೀತಾ ಇರುತ್ತಲ್ಲ ಬೋರಿಂಗ್ ಸಾಂಬಾರ್ ಅದು ಅಂತ ಅನ್ಕೊಂಡಿದ್ಯಾ? ಹ್ಞೂ, ನೀನು ನನಗೆ ಆ ಸಾಂಬಾರಿಗೆ ಹಾಕೋ ಉಪ್ಪಿದ್ದ ಹಾಗೆ. ಉಪ್ಪಿಲ್ಲದೆ ಇದ್ದರೆ ಅಡುಗೆಲಿ ಯಾವುದೇ ಸ್ವಾದ ಇರಲ್ಲ. ದಿನಾ ನಾವು ಅಡುಗೆಲಿ ಉಪ್ಪನ್ನು ಬಳಸ್ಕೊಂಡು ಅದನ್ನು ತಿಂತಾನೆ ಇರ್ತೀವಿ. ಹಾಗಂತ ಹೇಳಿ ನಾವು ದಿನಾ ಉಪ್ಪನ್ನು ಹೊಗಳ್ತಾ ಇರ್ತೀವ? ಇಲ್ಲ. ನನಗೆ ನೀನು ಅಡುಗೆ ರುಚಿ ಬರೋಕ್ಕೆ ತುಂಬ ಮುಖ್ಯ ಪಾತ್ರ ವಹಿಸೋ ಉಪ್ಪಿದ್ದ ಹಾಗೆ. ರಶ್ಮಿ, ಮದುವೆಗಿನ ಮೊದಲಿನ ಜೀವನನೇ ಬೇರೆ, ಮದುವೆ ನಂತರದ ಜೀವನನೇ ಬೇರೆ. ನಾವು ಈಗಲೂ ಪ್ರೀತಿ ಪ್ರೇಮ ಅಂತ ಕೈ ಕೈ ಹಿಡ್ಕೊಂಡು ಓಡಾಡ್ತಿರೋದಕ್ಕೆ ನಾವು ಇನ್ನೂ ಕಾಲೇಜಲ್ಲಿ ಓದ್ತಾ ಇರೋ ಸ್ಟೂಡೆಂಟ್ಸ್ ಅಲ್ಲ. ವಯಸ್ಸಾಗ್ತಿದ್ದ ಹಾಗೆ ರೆಸ್ಪಾನ್ಸಿಬಿಲಿಟೀಸು ಜಾಸ್ತಿ ಆಗ್ತಾ ಹೋಗುತ್ತೆ, ಅದರಿಂದಾಗಿ ಮನುಷ್ಯನಲ್ಲಿ ಬದಲಾವಣೆನೂ ಆಗ್ತಾ ಹೋಗುತ್ತೆ. ಮದುವೆ ನಂತರ ಈ ಮನೆ, ಕೆಲಸ, ಈ ಜವಾಬ್ದಾರಿಗಳಿಂದೆಲ್ಲ ಮನುಷ್ಯ ಸುಸ್ತಾಗ್ಬಿಡ್ತಾನೆ. ಆದರೆ ಅದೇನೇ ಇದ್ರೂ ಗಂಡ ಹೆಂಡತಿ ಆದರೂ ಒಬ್ರಿಗೊಬ್ರು ಸಾಥ್ ಕೊಟ್ಕೊಂಡು ಮುಂದೆ ಹೋಗೋದೇ ಪ್ರೀತಿ.
I am sorry Rahul, ಇಲ್ಲಿವರೆಗೂ ಏನೇನಾಗಿದೆಯೋ ನನ್ನಿಂದ ನಿಮಗೆ ಅದೇನೇ ಬೇಜಾರಾಗಿದ್ರು I am really sorry. ಹಾಂ ರಾಹುಲ್, ನಾಳೆ ಸಂಡೇ, ನಿಮಗೂ ರಜಾ ಇದೆ, ಏನಾದರೂ ಒಳ್ಳೆ ಪ್ಲಾನ್ ಮಾಡೋಣವಾ?
ಸರಿ, ನಾಳೆ ಚೆನ್ನಾಗಿ ರೆಡಿ ಆಗು, ಮಾಮೂಲಿ ಹೋಗ್ತೀವಲ್ಲ ಮಸಾಲೆ ದೋಸೆ ತಿನ್ನಕ್ಕೆ, ಅಲ್ಲಿ ಹೋಗಿ ಬಂದ್ಬಿಡೋಣ.
ಏನು ಮತ್ತದೇ ಮಸಾಲೆ ದೋಸೆನಾ? ಹೋಗಿ ರಾಹುಲ್, ನೀವಂತೂ ಈ ಜನ್ಮದಲ್ಲಿ ಬದಲಾಗಲ್ಲ.
<laughs> ಬೇಡ ಬೇಡ, ನಾವಿಬ್ಬರು ಸಿಟಿಯಿಂದ ಆಚೆ ಎಲ್ಲಾದರೂ ಒಂದು ಲಾಂಗ್ ಡ್ರೈವ್ ಹೋಗಿ, ಎಲ್ಲಾದರೂ ಇಲ್ಲಿವರೆಗೂ ನಾವು ಹೋಗಿರಬಾರ್ದು ಅಂಥ ಯಾವುದಾದ್ರೂ ಒಳ್ಳೆ ರೆಸ್ಟೋರೆಂಟಿಗೆ ಹೋಗಿ ಒಳ್ಳೆ ಡಿನ್ನರ್ ಮಾಡ್ಕೊಂಡು ಬರೋಣ. ನೆಕ್ಸ್ಟ್ ಸಂಡೇ ಮತ್ತೆ ಯಾವುದಾದ್ರೂ ಒಂದು ಔಟಿಂಗ್ ಪ್ಲ್ಯಾನ್ ಮಾಡೋಣ, ಓಕೆನಾ?
<laughs> ಓಕೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.